ಸೊ ಗೈಸ್, ಇವತ್ತು ನಂದು birthday vlog ಆಗಿರುತ್ತೆ. ಸೊ ನಾನು ಹೇಳ್ದಂಗೆ ಏನು ಸೆಲೆಬ್ರೇಷನ್ ಏನು ಮಾಡ್ಕೊಳ್ತಾ ಇಲ್ಲ.
ದೀಪು, ಇದು ಫಸ್ಟ್ ಟೈಮ್ ಬರ್ತಾ ಇರೋದಲ್ಲ ಓಂಕಾರ್ಗೆ ನೀನು?
ಎಸ್ ಗೈಸ್.
ಇಸ್ಕೊಂಡು ಫಸ್ಟ್ ಎಲ್ಲ ಇಲ್ಲಿ ಪಾರ್ಕಿಂಗ್ ಗೀರ್ಕಿಂಗ್ ಏನಿಲ್ಲ, ಇದೆಲ್ಲ ಹಿಂಗೆ ಅರ್ಧೋಗಿರೋ ಬಟ್ಟೆ ಹಾಕೋ ಬರ್ಬಾರ್ದು, ಬ್ಲೌಸ್ ಅರ್ಧೋಗಿರ್ಬಾರ್ದು, ಆಮೇಲೆ ಅರ್ಧ ಬರ್ಧ ಚಡ್ಡಿ ಹಾಕೋ.
ಚೈಲ್ಡ್ ತೆಗಿಬಾರ್ದು.
డిన్నర్ చేస్తా ఉన్నాం. ఏ ఏం happy birthday, happy birthday, happy birthday.
ಏ ಫ್ಯಾಮ್, ಎಲ್ರಿಗೂ ನಮಸ್ಕಾರ. Welcome back to the our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ವ್ಲಾಗ್ ಏನಪ್ಪಾ ಅಂತ ಹೇಳಿದ್ರೆ ನನ್ನ birthday vlog ಆಗಿರುತ್ತೆ. ಸೊ ಬರ್ಡೇ ಅಂದಿದ ತಕ್ಷಣ ತುಂಬಾ ಸೆಲೆಬ್ರೇಷನ್ ಎಲ್ಲ ಏನು ಮಾಡ್ಕೊಳ್ತಾ ಇಲ್ಲ. ಸೊ ಸಿಂಪಲ್ ಆಗಿ, ಯಾಕೆ ಸರ್ಪ್ರೈಸಸ್ಗಳೆಲ್ಲ ತುಂಬಾ ಇಷ್ಟ. ಬಟ್ ನನ್ನ ಪತಿ ದೇವರು ಯಾವುದೇ ಸರ್ಪ್ರೈಸ್ ಕೊಡ್ಲಿ, ಏನೇ ಕೊಡ್ಲಿ ಗೈಸ್, ಅದೆಲ್ಲ ಹೇಳ್ಬಿಟ್ಟೆ ನನಗೆ ಅವರು ಕೊಡೋದು. ಅದನ್ನ ನನಗೆ ಸರ್ಪ್ರೈಸ್ ಅನ್ಸಲ್ಲ, ಬಟ್ ಪ್ರೀತಿ ಆಗುತ್ತೆ. ನನಗೆ ಏನ್ ಇಷ್ಟ ಅಂತ ಹೇಳಿದ್ರೆ, ನನಗೆ ಗೊತ್ತಿಲ್ದಿರ ಅವ್ರು ಮಾಡಿದ್ರೆ ನಂಗೆ ತುಂಬಾನೇ ತುಂಬಾನೇ ಖುಷಿ ಆಗುತ್ತೆ.
ನಾನು ತುಂಬಾ ಸತಿ ಅನ್ಕೊಂಡಿದ್ದೀನಿ ನಿಂಗೆ ಗೊತ್ತಿಲ್ಲದೆ ಏನಾನ ಮಾಡೋಣ ಅಂತ. ಅದೇ ನೀನ್ ಇದೆಯಲ್ವಾ ಆ ಜಗಳ, ಆಮೇಲೆ ಏನೋ ಯೋಚನೆ ಮಾಡ್ತಾ ಇರ್ತೀನಿ, ಓ ನೀನ್ ಹಂಗೆ ಹಿಂಗೆ ಅಂತ. ಯಾವಾಗ ಹಂಗೆ ಹೇಳ್ತೀಯ ಆ ಮಾತನ್ನ, ಅವಾಗ ನಾನೇ ಬಾಯ್ ಬಿಟ್ಟು ಹೇಳ್ಬಿಡ್ತೀನಿ ಈ ತರ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನೀನ್ ಯಾರು ಸರ್ಪ್ರೈಸ್ ಕೊಟ್ಟು.
ಇಲ್ಲ, ಒಂದೇ ಒಂದ್ಸಲ ಸರ್ಪ್ರೈಸ್ ಮಾಡಿದ್ರು. ಪಾಪ ಹುಟ್ಟಿದ್ಮೇಲೆ ಒಂದು ಪಾಪಗೊಂದು 1, 1.5 ವರ್ಷ, 2 ವರ್ಷ ಹತ್ತತ್ರ ಆದಾಗ ನನಗೆ ನಮ್ಮ ಮಮ್ಮಿ ಮನೇಲಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ರು. ಚೆನ್ನಾಗಿತ್ತು, ಅದೊಂಥರ ಸರ್ಪ್ರೈಸ್.
ಅಲ್ಲ, ನಾನ್ ಫಸ್ಟ್ ದೀಪಮ್ಮನ್ನ ಲವ್ ಮಾಡಿ ಬರ್ಡೇ ಮಾಡಿದ್ದು ಅದೇ ಮದುವೆ ಆಗ್ಬಿಟ್ಟಿದ್ದಾಗ.
ಅದ್ ಗೊತ್ತೇ ಇರ್ಲಿಲ್ಲ ನನಗೆ.
ಹೆಂಗ್ ಮಾಡಿದೆ ಅಂದ್ರೆ ನೈಟ್ ಕೇಕು, ಆಮೇಲೆ 100 ವಾಲ ಪಟಾಕಿ.
ಗೈಸ್, ಏನ್ ಗೊತ್ತಾ, ಮದ್ವೆ ಆಗಿದ್ ವಸ್ತ್ರು ಅನ್ಕೊಳ್ರಿ, ಎಲ್ಲಾ ಗಂಡ್ಮಕ್ಳು ಹಿಂಗೇನೋ ಏನೋ ಗೊತ್ತಿಲ್ಲ.
ಹಂಗೇನಿಲ್ಲ, ಅವಾಗ ತುಂಬಾ ಪ್ರೀತಿ ಇರುತ್ತೆ ಅಲ್ಲ.
ಏ ಸಮಾಧಾನ
ಅವಾಗ ನೀವ್ ಹಿಂಗಂತ ರಾಕ್ಷಸರು ಅಂತ ನಮ್ಗೆ ಗೊತ್ತಿರಲ್ಲ, ದೇವತೆಗಳ ತರ ಕಾಣ್ತಾ ಇರ್ತೀರಾ. ಅಯ್ಯೋ ದೇವ್ರು ನೀವು ಒಂದೇನೆ ಅನ್ಕೋಬೇಕು.
ಅಷ್ಟೇ ಗೈಸ್, ಏನು ಮಾಡಕ್ಕಾಗಲ್ಲ.
ಕರೆ ಅದೇ ದೇವಿ ಕಣಿಕೆ ಏನಲ್ವಾ, ಆ ತರ ವಂಡರ್ಫುಲ್ ಆಗಿ ಬ್ಯೂಟಿಫುಲ್ ಆಗಿ ಏನಂತ ಆಹಾ ಓಹೋ ಅಂತ ಮದುವೆ ಆದ್ಮೇಲೆ ಗೊತ್ತಾಗುತ್ತೆ ರಣ ರಾಕ್ಷಸರು ಇವರು, ರಕ್ತ ಕುಡಿತಾರೆ ಇವರು ಅಂತ ಹೇಳ್ತೀನಿ.
ಹೆಂಡ್ತಿರು ಬಟ್ ನನ್ನ ಬರ್ಡೇ ವಿಶ್ ಕರೆಕ್ಟಾಗಿ 12 ಗಂಟೆಗೆ ನನ್ಗೆ ಮಾಡಿದ್ದು ನನ್ನ ಫ್ರೆಂಡು ಲಕ್ಷ್ಮೀ ನವೀನ್ ಅವರು. ಅವಳೇ ನನ್ನ ಫ್ರೆಂಡೇ, ಅವಳೇ 12 ಗಂಟೆ ಫೋನ್ ಮಾಡಿ ನನ್ಗೆ ವಿಶ್ ಮಾಡಿದ್ದು, ಅವಳೇ ಫಸ್ಟ್ ವಿಶ್. ಅದಕ್ಕಿಂತ ಮುಂದೆ ಗೈಸ್ ಅಡ್ವಾನ್ಸ್ ವಿಶಸ್ ಬಂದ್ಬಿಟ್ಟು ಫಸ್ಟ್ ವಿಶ್ ಮಾಡಿದ್ದು ಇಲ್ಲ ಇಲ್ಲ ನೀನಲ್ಲ, ನನ್ನ ಇವಳು
ಆಯ್ತು, ಅಲ್ಲೇ ನಾನು ಯಾರದು? ಯಾರದು?
ನನ್ನ ಕೋ ಸಿಸ್ಟರು, ಅಂದ್ರೆ ನನ್ನ ವಾರ್ಗಿತಿ ಅವರು.
ಓ ಓಕೆ,
ನೋಡಿ ಇಲ್ಲಿದ್ದಾನೆ ನಮ್ಮ ಭಾವನ್ ಮಗ, ಇವನ ಹೆಸರು ರಾಣ ಅಂತ ಇವನ ಹೆಸರು ಅಲ್ಲ ಮಗ್ನೆ.
ಇಲ್ಲಿ ರಣಬೀರ್ ಸಿಂಗು.
ಹಾಯ್ ಮಾಡು, ಹಾಯ್. ನನ್ನ ಕೋ ಸಿಸ್ಟರು ಪ್ರಿಯಾ ಅಂತ, ಅವರು ಫಸ್ಟ್ ವಿಶ್ ಮಾಡಿದ್ದು. ಅದಾದ್ಮೇಲೆ ನಮ್ಮಮ್ಮ ನೆಕ್ಸ್ಟ್ 11, 11:30ಗೆ ನಮ್ಮ ಮಮ್ಮಿ ಮಾಡಿದ್ರು ನನ್ಗೆ. ಸೊ ತುಂಬಾ ಜನ ಕೇಳ್ತೀರಿ, ಅಣ್ಣ ಏನಾದ್ರು ಸರ್ಪ್ರೈಸ್ ಕೊಟ್ರೆ ಅಕ್ಕ birthday vlog ಮಾಡಿ ಅಂತ ಎಲ್ಲ. ಸೊ ಬರ್ಡೇ ನಾನು ಕೇಕೆ ಕಟ್ ಮಾಡಿಲ್ಲ, ಕೇಕ್ ಇರ್ಲಿ ಗೈಸ್.
ಏಯ್ ಏಯ್ ಏಯ್, ಅದಿಲ್ಲ ಚಿನ್ನು, ನಾನು ಸರ್ಪ್ರೈಸ್ ತೋರ್ಸು.
ಇನ್ನೊಂದು
ನಾನು ಸರ್ಪ್ರೈಸ್ ಮಾಡಿದ್ದೀನಿ. ಎಲ್ಲರೂ 12 ಗಂಟೆಗೆ ಎದ್ದು ವಿಶ್ ಮಾಡಿದೆ, ನಾನು 3 ಗಂಟೆ 4 ಗಂಟೆಗೆ ಎದ್ದು ವಿಶ್ ಮಾಡಿದ್ದೀನಿ. ಇದು ಸರ್ಪ್ರೈಸ್. ನಂತರ ಸರ್ಪ್ರೈಸ್ ಯಾರು ಕೊಡೋಕ್ಕೆ ಆಗಕ್ಕಿಲ್ಲ. ಯಾಕಂದ್ರೆ ನಾನು ಎಂಟ್ರು 12 ಗಂಟೆಗೆ ಶಾರ್ಪಾಗಿ ನಮ್ಮ ಯಜಮಾನ್ರೆ ಮಾಡ್ತಾರೆ ವಿಶ್ ಅನ್ಕೊಂಡಿದ್ರು. ನಾನು ಸರ್ಪ್ರೈಸ್ ಕೊಟ್ಬಿಟ್ಟೆ. ಇದಕ್ಕಿಂತ ದೊಡ್ಡ ಸರ್ಪ್ರೈಸ್ ಯಾರ ಕೈಲಿ ಕೊಡೋಕ್ಕಾಗತ್ತೆ?
ಕೊಟ್ಟಿಲ್ಲ ಗೈಸ್. ನನ್ನ ಹಸ್ಬೆಂಡು ಫಸ್ಟ್ ವಿಶ್ ಅದೇ ನಾನು ಹೇಳ್ದಂಗೆ 12 ಗಂಟೆಯಿಂದ ಲಕ್ಷ್ಮಿ ಮಾಡಿದ್ರು. ಕೋ ಸಿಸ್ಟರು ಅವಳು ನನಗೆ, ಕೋ ಸಿಸ್ಟರ್ ಅನ್ನೋದಕ್ಕಿಂತ ಫ್ರೆಂಡ್ ಥರನೇ ಅವಳು ನನಗೆ. ಆಮೇಲೆ ಅವಳು ನನಗೆ ಅಡ್ವಾನ್ಸ್ ವಿಶ್ ಮಾಡಿದ್ಲು. ಆಮೇಲೆ ನಾನು ಇನ್ನೊಂದು ಏನಂದ್ರೆ ಮೇನ್ ಗೈಸ್, ನಾನು ಬಟ್ಟೆನೇ ತಗೊಂಡಿಲ್ಲ.
Thank you, thank you so much.
ಬಟ್ಟೆ ಕೊಡಿಸ್ತಾರೆ ಬರ್ಡೇ ಟೈಮಲ್ಲಿ ಅಂತೂ. ನನ್ನ ಗಂಡ 10,000 ಆಗ್ಲಿ 5,000 ಆಗ್ಲಿ ಆ ಬಟ್ಟೆ ಕೇಳಿದ್ರೆ ಕೊಡ್ಸೇ ಕೊಡಿಸ್ತಾರೆ. ಯಾಕಂದ್ರೆ ವರ್ಷಕ್ಕೊಂದ್ಸಲ ಬರ್ಡೇ ಬರೋದು ಅಂದ್ಬಿಟ್ಟು. ನಾರ್ಮಲ್ ಟೈಮಲ್ಲೆಲ್ಲ ಬಟ್ಟೆ ಖರ್ಚು ಮಾಡು ಅಂದ್ರೆ ನಿನಗೆ ಬುದ್ಧಿ ಇಲ್ಲ, ಚಿನ್ನಕ್ಕೆ ಖರ್ಚು ಮಾಡು, ಬಟ್ಟೆಗೆಲ್ಲ ವೇಸ್ಟ್ ಮಾಡ್ತೀಯ ದುಡ್ಡು ಅಂತ ಬೈತಾರೆ. ಬಟ್ ಬರ್ಡೇ ಟೈಮಲ್ಲಂತೂ ಅದು ಎಷ್ಟೇ ಸಾವಿರ ಆಗ್ಲಿ ಕೊಡ್ಸೇ ಕೊಡಿಸ್ತಾರೆ. ಪಾಪ ನಿನ್ನೆ ನೈಟು ಕೊಡಿಸ್ತಾ ಇದ್ರು, ನಾನೇ ಬೇಡ ಇನ್ನೆಲ್ಲೂ ಹೋಗಲ್ವಲ್ಲ ಅಂದ್ಬಿಟ್ಟು.
ನನಗೂ ದೀಪು, ಇದು ಫಸ್ಟ್ ಟೈಮ್ ಬರ್ತಾ ಇರೋದಲ್ಲ ಓಂಕಾರ್ಗೆ ನೀನು?
ಎಸ್ ಗೈಸ್, ನೋಡಿ ಗೈಸ್, ನನ್ನ ಗಂಡ ಎಲ್ಲೋ ಕರ್ಕೊಂಡು ಹೋಗ್ತಾನೆ ಅಂದ್ರು. ಇಲ್ಲಿ ನೋಡಿ, ಇಲ್ಲೇ.
ಓ, ಇಲ್ಲಿ ನೋಡಿ, ಇಲ್ಲೂ ದುಡ್ಡು. 20 ರೂಪಾಯಿ ಇಸ್ಕೊಂಡ್ರು. ಫಸ್ಟ್ ಎಲ್ಲ ಇಲ್ಲಿ ಪಾರ್ಕಿಂಗ್ ಗೀರ್ಕಿಂಗ್ ಏನಿಲ್ಲ, ಇದೆಲ್ಲ ಹಿಂಗೆ ಗೋಡೆ ನೆಲ ಏನು ಕಟ್ಟಿದ್ದಿಲ್ಲ. ಯಾವಾಗೆಲ್ಲ ನಡ್ಕೊಂಡೇ ಬಂದ್ಬಿಟ್ಟಿದೀವಿ. ಯಾಕಂದ್ರೆ ಅವಾಗ ನಮ್ಮ ದೊಡ್ಡಪ್ಪನ ಮನೆ ಇಲ್ಲೇ ಇದ್ದಿದ್ದು. ಈ ಕೆಂಗೇರಿ ಕಾಡೆಲ್ಲ ಚೆನ್ನಾಗಿ ತಿರುಗಾಡಿದೀವಿ. ಏನಂತ ಕಾಡು ಮನುಷ್ಯರಲ್ವ, ಆ ಥರ ಕಾಡೆಲ್ಲ ತಿರ್ಗಾಡಿದೀವಿ ಇಲ್ಲಿ. ಅವಾಗ ಫುಲ್ ಕಾಡೇ ದೀಪು ಇದು. ಶಿವಕಮ್ಮ ಅಪ್ಪನ ಪಕ್ಕ. ಎಲ್ಲ ಇಕ್ಕದ್ರ?
ಇಟ್ರ ಅಣ್ಣ ಎಲ್ಲರೂ ಇಟ್ರಾ?
ಏನ್ ಯಜಮಾನ್ರೆ, ಏನ ಚೀಟಿ ಗಿಟಿ?
ಈ ಕಡೆ ಹೋಗಿ.
ಹಿಂಗೋ ಹತ್ತದ ಮೆಟ್ಲು?
ಅದೇ ಮೈನ್ ಗೇಟ್.
ಹೌದಾ?
ಬಾಮ ಸಿರಿ, ಆ ಕಡೆ ಎಲ್ಲ ಫಸ್ಟ್ ನೋಡು. ಹೋಗಿದ ತಕ್ಷಣ ನೋಡಿ ಗೈಸ್ ಏನ್ ಮಾಡ್ತಾಳ ಅವಳು. ಆಟ ಸಮ ಅದಾಮೇಲೆ ಅದಾಮೇಲೆ ಚಿನಿ, ಅದಾಮೇಲೆ ಇಸ್ಕೊಳ್ಳೋಣ ಬಾ.
ಇಕ್ಕೋದು. ಅವನಲ್ಲೇ
ಹಾ, ಇವಾಗ ಇಸ್ಕೊಳ್ಳೋಣ ಬಾ ಆಮೇಲೆ. ಅಪ್ಪ, ಈ ಮಕ್ಳನ್ನ ಕರ್ಕೊಬಂದ್ರೆ ಅಷ್ಟೇ. ಯಾರ್ದು ಅಂಕಲ್ ಇದು ಅಂಗಡಿ? ಆಮೇಲೆ ತಗೊಬಂದು ಕೊಡೋದಾ? ಆಮೇಲೆ ಕೊಡೋದಾ ದುಡ್ಡು? ಇಲ್ಲಿ ಬರ್ತಾ ಇದು ಕೊಡೋಗ್ಬೇಕಾದ್ರೆ
ಹೋದೆ.
ಬಾ ಬಾ ಅಂಬ ಸಿರಿ, ಅಂಬ ಸಿರಿ, ಅಂಬ.
ಒಯ್ ಸಾಮ್ರಾಟ್ನ ಹಿಡ್ಕೊಂಡೋಗು, ಹಿಡ್ಕೊಂಡೋಗು ಸಾಮ್ರಾಟ್ನ, ಸಿರಿನ ಹಿಡ್ಕೊಂಡೋಗು.
ಬೇಡ ಬೇಡ ಬಾ ಮಗ್ನೆ. ಅಮ್ಮ ಬೇಡ, ಬಾ ಮಂಗಳ ಬೇಡ.
ಹಾ, ನಡೆ. ಬಾ. ಹಾ, ಅಲ್ಲ ಇವು ಹಾ ಓಂಕಾರ.
ಯಾವ್ದಿದು? ಓಂಕಾರ ಟೆಂಪಲ್ ಕರ್ಕೊ ಬಂದಿದ್ದಾರೆ ಗೈಸ್ ನಮ್ಮಮ್ಮ.
ಅಲ್ಲ, ಇವ್ ನಿಮ್ಮ ಇವ್ರ ಅಪ್ಪಂದೇನು ಅಂಗಡಿ ಹೋಗಿದ ತಕ್ಷಣ ಎತ್ಕೊಂಡು ಓಡ್ಕೊಂಡ್ಬಿಡ್ತು.
ಒಂಥರ ಪೀಸ್ಫುಲ್ ಆಗಿದೆ, ಚೆನ್ನಾಗಿದೆ ಜಾಗ ಎಲ್ಲ ಒಂಥರ.
ಸಕ್ಕತ್ತಾಗಿದೆ ದೀಪು, ಪೀಸ್ಫುಲ್ ಆಗಿ, ಹೆವಿ ಪೀಸ್ಫುಲ್ ಇರುತ್ತೆ.
ನೋಡಿ ಇಲ್ಲೆಲ್ಲ ಗ್ರೀನರೀಸ್ಗಳು, ಹೊಲ ಗದ್ದೆ ತರ ಇದೆ, ಸಖತ್ತಾಗಿದೆ.
ಅಲ್ಲ, ಇದೆಲ್ಲ ನೀಟಾಗಿ ಕ್ಲೀನ್ ಇತ್ತಪ್ಪ, ಇವಾಗ ಹಿಂಗೆ ಮಾಡ್ಬಿಟ್ಟವ್ರೆ.
ಹಾ,
ಫುಲ್ ಕ್ಲೀನ್ ಆಗಿತ್ತು. ಲವ್ ಮಾಡಿದ ಮೇಲೆ ಮದುವೆ ತಾಕತ್ತಿದ್ರೆ ಹಾಗೆ ಆಗ್ಬೋದು, ಯಾಕೆ ಟೆನ್ಷನ್ ಮಾಡ್ಕೊಂತೀರ ಅಂತ. ಇಲ್ಲ ಅವರು ನಾನು ತೆಗಿಬೇಕು.
<laughs>
ಗಂಡು ಮಕ್ಕಳು ನಿಜಾಗ್ಲೂ ಏನ್ ಗೊತ್ತಾ, ನಾನು ನಮ್ಮ ಮನೆಯವ್ರಿಗೆಲ್ಲ ಏನು ಹೇಳಿದೆ, ನಾನು ನಮ್ಮ ಮನೆಯವ್ರಿಗೆ ಏನು ಹೇಳಿದೆ ಗೊತ್ತಾ, ನಾನು ಮದುವೆ ಆ ರಜನಿಕಾಂತ್ ಅಂತಾರಲ್ಲ ಹಿಂಗೆ ಹಿಂಗೆ ಅಂತ ಇದ್ದೆ, ನಾನೇ ಫಸ್ಟ್ ಮದುವೆ ಆಗ್ಬಿಟ್ಟೆ.
ಬಿಸಿ ರಕ್ತ. ಹ್ಮ್ ಹ್ಮ್
ಆಮೇಲೆ ಗೊತ್ತಾಯ್ತು ಈ ಮದುವೆ ಲೈಫ್ ಇಷ್ಟು ಕಷ್ಟ. ನೋಡು, ನಾವು ನೋಡೋಕೆ ಸಿಂಹ, ಆಮೇಲೆ ನೋಡು ಸಿಂಹ ಕಾಣೋದು ಈ ಥರ.
ಹ್ಮ್
ಫೋಟೋ ಫೋನು ಎಲ್ಲ ಹಿಡಿಯೋಂಗಿಲ್ಲ, ಬಿಡೋಂಗಿಲ್ಲ.
ಹ್ಮ್
ಅರ್ಧೋಗಿರೋ ಬಟ್ಟೆ ಹಾಕೋ ಬರಬಾರ್ದು, ಬ್ಲೌಸ್ ಅರ್ಧೋಗಿರ್ಬಾರ್ದು, ಆಮೇಲೆ ಅರ್ಧ ಬರ್ಧ ಚಡ್ಡಿ ಹಾಕೋ ಬರಬಾರ್ದು.
ಹ್ಮ್
ಚಡ್ಡಿ ಹಾಕ್ಕೊಂಡಿದ್ರೆ ಒಳಗಡೆ ಚಡ್ಡಿ ಹಾಕ್ಬೋದು, ಅದ್ಮೇಲೆ ಪ್ಯಾಂಟ್ ಹಾಕೇ ಇರಬೇಕು ಅಂತ ಹೇಳ್ತಾರೆ. ಸೂಪರ್ ಮ್ಯಾನ್ ಥರ ಬರಬಾರ್ದು.
ಅಂದ್ರೆ ಅರ್ಧೋಗಿರೋ ಪ್ಯಾಂಟ್ಗಳನ್ನೂ ಹಾಕೋ ಬರ್ಬಾರ್ದು. ಏ ಈ ಕಡೆ ಬನ್ರಿ ಬೆಂಕಿ ಚಿನ್ನಿ, ಈ ಕಡೆ ಬಂದ್ಬಿಡ್ರಿ.
ಏಯ್ ಏನ್ರ ಮಾಡ್ತಾ ಇದ್ದೀರಾ? ಏನಕ್ಕೆ ಬಂದಿದ್ದೀರಾ ನೀವೆಲ್ಲ ಈಗ? ಇವ್ರು ಮೂರು ಜನ ಇಲ್ಲೇ ಮಾರ್ಬಿಡೋಣ ಯಾರ್ಗನ.
ಹಾ ಅಲ್ಲೇ ಇರ್ರಿ, ಬಾಯ್ ಬಾಯ್.
ನಡಿ ನಾವು ಹೋಗೋಣ.
ಮ್ಯಾಮ್ ಏನಕ್ಕೆ ಹಿಂದೆ ಬರ್ತಾರದ್ ಮೂರ್ ಜನ?
ಬೇಡ, ಅವ್ರು ಮೂರು ಜನ ಬೇಡಪ್ಪ, ಹೋಗೋಣ ಬಾ ಬಾ ಜಲ್ದಿ ಹೊರಬಾ.
ಯಾರ್ದದು? ಅಮ್ಮದ? ಕೊಡು ನನ್ಗೆ, ನಾನು ಹಾಕೊಳ್ತೀನಿ. ಆಯ್ತು ಎತ್ಕೋ ಬಾ. ನೋಡಿ ಗೈಸ್, ಎಲ್ಲೋದ್ರೂ ನಮ್ ಸಿರಿ ಆಟ ಸಾಮಾನ್ಗೆ ಒಂದಿಷ್ಟು ದುಡ್ಡು ಅಂತ ಖರ್ಚು ಮಾಡ್ತಾಳೆ. ಅಲ್ಲ ಆಂಟಿ ಕಾಸು ಕೊಟ್ಟಿಲ್ಲ ಏನಿಲ್ಲ, ಎತ್ಕೊ ಬಂದ್ಬಿಟ್ಟಿದ್ದಾಳೆ. ಚಿನ್ನಿ, ಆಂಟಿ ಕಾಸು ಕೊಟ್ಟ ನೀನು? ಕೊಟ್ಟ? ಕೊಟ್ಟಿಲ್ವಾ? ಯಾರು ಕೊಡೋದು? ಯಾರು ಕೊಡೋದು ಕಾಸು? ಹಾ, ಯಾರು ಕೊಡೋದು ಕಾಸು? ಯಾರು ಇಲ್ಲಿ?
ನೀನು ಈ ಶಿವನ ದೇವಸ್ಥಾನಗಳನ್ನು ಓಂಕಾರಲ್ಲಿ ಬಂದಲ್ಲ, ಇಲ್ಲಿ ನೋಡಿದ್ಯಾ ಯಾವ ಯಾವ ಊರಲ್ಲಿ, ಮಹಾರಾಷ್ಟ್ರದಲ್ಲಿ ಯಾವ ಶಿವ ಇದ್ದಾನೆ, ಆಂಧ್ರದಲ್ಲಿ ಯಾವ ಶಿವ ಇದೆ, ಇದೆಲ್ಲ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಬಾ ಹಂಗೆ ಮಾತಾಡ್ಕೊಂಡು ಹೋಗೋಣ.
ಅಂದರೆ ತುಂಬ ಜನಕ್ಕೆ ಈ ನಮ್ಮದು ಏನು ಶಿವಪ್ಪಂದು ಎಷ್ಟೋ ಜನಕ್ಕೆ ಆಸೆ ಇರುತ್ತೆ ಇದೆಲ್ಲ ನೋಡಬೇಕು ಅಂತ. ಅಂಥವ್ರಿಗೆ ಇದು ಇಲ್ಲಿ ಓದ್ಕೊಂಡೋದ್ರೆ, ಅಂದರೆ ಒಂದೊಂದು ಫೋಟೋ ತೊಗೊಂಡಿಲ್ಲ, ಅಲ್ಲಿ ಒಂದೊಂದೇ ಓದ್ಕೊಂಡೋದ್ರೂ ನಾವು ಇಡೀ ಎಷ್ಟು ಶಿವ ಇದ್ದಾನೆ ಒಂದು ಲೈನ್ ಹಾಕೊಂಡು, ನಮ್ಮದು ಇಂಡಿಯನ್ ಮ್ಯಾಪ್ ಹೆಂಗಿದೆ ಒಂದು ಸ್ಟ್ರೈಟ್ ಲೈನ್ ಇದೆ ಶಿವಪ್ಪಂದು ಇದೆ.
ಹ್ಮ್ ಹ್ಮ್ ಅಂದರೆ ಏನು ಗೊತ್ತಾ ಗೈಸ್, ಒಳಗಡೆ ಫೋಟೋಸು ವೀಡಿಯೋಸ್ ಎಲ್ಲ ಅಂದರೆ ಮಾಡೋ ಹಾಗಿಲ್ಲ.
ಅಲ್ಲ ದೀಪಮ್ಮ, ಇವಾಗ ಇಂಪ್ರೂವ್ಮೆಂಟ್ ಆದಮೇಲೆ ಈ ಥರ ಇರೋದು, ಇಲ್ಲ ಫಸ್ಟು ಇಂಪ್ರೂವ್ಮೆಂಟ್ ಆದಮೇಲೆ ಇರೋದು.
ಸೊ ಒಳಗಡೆ ಚೆನ್ನಾಗಿದೆ ಒಂಥರ.
ನಾನು ಹೆಂಡ್ತಿ ಬರ್ತಾಳಪ್ಪ, ಅವಳನ್ನ ಹುಷಾರಪ್ಪ, ಅವಳು ಅವರ ಆಯುಸೆಲ್ಲ ಕೊಟ್ಟು ಒಳ್ಳೆಯ ಬುದ್ಧಿ ಕೊಡಪ್ಪ, ಗಂಡಿಗೆ ನೆಮ್ಮದಿ ಕೊಡೋ ಅಷ್ಟು ಬುದ್ಧಿ ಕೊಡಪ್ಪ ಶಿವಪ್ಪ, ನಿನ್ನ ಪಾದನ ತಲೆ ಮೇಲೆ ಇಕ್ಕಪ್ಪ, ಈ ಪಾದನ ತಲೆ ಮೇಲೆ ಇಕ್ಕಪ್ಪ.
ಪಾ ಅದೆಲ್ಲ ನನ್ನ ಗಂಡಂಗೆ ಕೊಡಪ್ಪ. ಹಾ ಕೈ ಮುಗಿರಿ ಮೂರು ಜನ. ಓಹೋ ನನ್ನ ಮಗಳು ಈ ನಡುವೆ ಗೈಸ್ ಅವ್ರ ಅಣ್ಣಂದ್ರ ಜೊತೆ ಸೇರ್ಕೊಂಡು ಅವ್ರ ಅಣ್ಣಂದ್ರು ಹೆಂಗೆ ಬಟ್ಟೆ ಹಾಕ್ತಾರೋ ನನಗೂ ಅದೇ ಥರ ಬಟ್ಟೆ ಬೇಕು ಅಂತ ನೋಡಿ ಅವಳು ಪ್ಯಾಂಟು ಮತ್ತೆ ಟೀ ಶರ್ಟ್ಸೇ ಹಾಕ್ಬೇಕು, ಹುಡುಗನ್ ಥರ ಹುಡುಗಿ ಥರ ಹಾಕ್ತಾನೆ ಇಲ್ಲ, ಫ್ರಾಕ್ಸ್ ಎಲ್ಲ ಬೇಡ ಅಂತ ಇವಾಗ ಅವಳಿಗೆ ಹುಡುಗನ್ ಥರ ಬಟ್ಟೆ ಬೇಕಂತ ನೋಡಿ.
ಹುಡುಗನ್ ಥರ
ಚಿನಿ ಹೆಂಗಮ್ಮ ನಿನ್ ಸ್ಟೈಲು, ಹೆಂಗಮ್ಮ ಸ್ಟೈಲ್ ತೋರಿಸು ಹೆಂಗೆ?
ಬಣ್ಣ ಹೋಗೋಣ.
ಹಾ ಕೂದ್ಲು ಹೆಂಗ್ ಮಾಡೋದು ನೀನು, ಸ್ಟೈಲ್ ತೋರಿಸು.
ದೇವ್ ಇಲ್ಲ ನೋಡು, ಇಲ್ಲ ನಾನು ನನ್ನ ದೇವ್ ಇಲ್ಲಿ ದೇವು ಇದು ಮಾಡ ಕೂದ್ಲು, ದೇವ್ ಕೂದ್ಲು
ವಾಹ್ ವಾಹ್ ವಾಹ್. ಹಾ
ನೀನು ಅಲ್ಲಿ ಇಸ್ಕೊಡ್ತೀನಿ ನಡಿ ಮಗನೇ. ದೇವರು ಅಂದ್ರೆ ತುಂಬಾ ಇಷ್ಟ.
ನಟರಾಜ.
ಅರೆ ನಮ್ ದಿವಿ ಈ ಅಪ್ಪ ಏನಾನ ನಮ್ ದಿವಿ ಡ್ಯಾನ್ಸ್ ನೋಡಿದ್ರೆ ಆ ಅಪ್ಪ ಈ ತರ ಇದಾರೆ ನೋಡು, ಅದು ಬಿಟ್ಬಿಟ್ಟು ಹಿಂಗ ಆಗ್ಬಿಡ್ತಾನೆ. ನಿಜ ಆಗ್ಲು ಇವಾಗ ಹೇಗಿದ್ದಾರೆ ನೋಡು, ಹೇಗಿದಾರ ಎಂತ ಸಾಂಬಾರ ಹೀಗಿದಾರ, ಈಗನೋ ಹೀಗಿದ್ದಾರೆ ನೋಡಿ, ಹೀಗಿದ್ದಾನೆ.
ಹಾ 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 ಹ್ಮ್.
ನಮ್ ದಿವಿ ಡ್ಯಾನ್ಸ್ ನೋಡ್ತಾ ಇದ್ದಂಗೆ ಹಂಗೆ ಕೈಗಳೆಲ್ಲ ಹಿಂಗ್ ಹೋಗಿ, ಓ ಇವುಗಳು ಡ್ಯಾನ್ಸ್, ನಾನು ಭರತನಾಟ್ಯ ಮಾಡಬಾರ್ದು, ಡ್ಯಾನ್ಸ್ ಮಾಡ್ತಾ ಬಿಡ್ತಾರೆ. ನಾನು ಹೇಳ್ತೀನಿ ಅಪ್ಪ ಅವ್ರು ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ಡ್ಯಾನ್ಸ್ ಮಾಡಪ್ಪ.
ಪಪ್ಪ ಕೊಡಮ್ಮ ಬ್ಯಾಗು.
ನೋಡು ವಿಜಯ ರುದ್ರ ಯಾಕೆ ಹೇಳು, ಅವಳು ವಿಜಯಶಾಲಿ ಆಗ್ಲಿ ದಿವಿ ಅಂತ. ಭೀಮನ್ ರುದ್ರ ಅಂದ್ರೆ ಭೀಮಷ್ಟು ಬಲಿ ಕೊಡ್ಲಿ ಅಂತ, ಅಲ್ಲ ಬಲಿ ಅಲ್ಲಪ್ಪ, ಬಲ ಕೊಡ್ಲಿ.
ಭೀಮ ರುದ್ರ ಶಕ್ತಿ ಕೊಡ್ಲಿ.
ದೀಪು, ಈ ಗಡಿಯಾರ ಕಾಣ್ತಾ ಇದೆ ನೋಡು. ಹಾ, ಈ ಗಡಿಯಾರ ನಾವು ಬಂದಾಗ ಈ ಗಡಿಯಾರ ಮಾತ್ರ ಇತ್ತು.
ಹ್ಮ್ ಹ್ಮ್
ಆ ಪಕ್ಕದಲ್ಲಿ ನೋಡು, ಇದು ದೇವಸ್ಥಾನ ಕೂಡ ಇದ್ದಿಲ್ಲ ಅವಾಗ. ಈ ಗಡಿಯಾರ ನೋಡು, ನಿನಗೆ ಗೊತ್ತಾಗ್ತಾ ಇದೆಯಾ?
ಹ್ಮ್ ಹ್ಮ್
ತುಂಬ ಹಳೆ ಥರ ಇದು ಇತ್ತು. ಬಾ ಇವಾಗ ನಾವು ಕರ್ಕೊಂಡು ಹೋಗ್ತೀವಿ ನೋಡು. ಈ ಮೇಲೆ ಇದೊಂದೇ ಇದ್ದಿದ್ದಪ್ಪ, ಈ ದೇವಸ್ಥಾನ ಎಲ್ಲ ಇದ್ದಿಲ್ಲ.
ಹ್ಮ್
ಅಂದ್ರೆ ಇದೊಂದೇ ಇದ್ದಿದ್ದಪ್ಪ ನೋಡಿ, ಹಳ್ಳಿ ಮರ ಕರ್ಕೊ ಹೋಗ್ತೀವಲ್ಲ, ಇದೊಂದೇ ಇದ್ದಿದ್ದಿಲ್ಲಿ.
ಹ್ಮ್.
ಹೆಂಗೋ ನನ್ನ ದೀಪಮ್ಮ ಬರ್ಡೇಗೆ ಇಲ್ಲಿಗೆ ಬಂದೇ ಇಲ್ಲ ದೀಪಮ್ಮ ನೀನು.
ನಾನು ಯಾವತ್ತೂ ಬಂದಿಲ್ಲ ಗೈಸ್, ಇದೇ ಫಸ್ಟ್ ಟೈಮ್.
ಒಳ್ಳೆ ಚೆನ್ನಾಗಿದೆ ಜಾಗ ನಿನಗೆ.
ಒಂದ್ಸಲ ನಾವ್ ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ಮ ಮಾವ ಹೇಳಿದ್ರು ಕಾರಲ್ಲಿ ಹೋಗ್ಬೇಕಾದ್ರೆ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಚೆನ್ನಾಗಿದೆ ಅಂತ.
ಅಲ್ಲ, ನಿನಗೆ ಇವಾಗ ಏನು ಅನಿಸ್ತಿದೆ? ಒಂಥರ ಪೀಸ್ಫುಲ್ ಆಗಿಲ್ಲ ಇದು?
ಅಂದ್ರೆ ಪೀಸ್ಫುಲ್ ಆಗಿರ್ಬೇಕು ಸ್ವಲ್ಪ, ಯಾವುದೇ ಮೈಂಡ್ ಸ್ಟ್ರೆಸ್ ಇದ್ರು ಸ್ವಲ್ಪ ಹೋಗ್ಬೇಕು ಅಂದಾಗ ಈ ಜಾಗಕ್ಕೆ ಬಂದು ಒಂದ್ ಸ್ವಲ್ಪ ಕುತ್ಕೊಂಡು ಶಿವಂದು ಜಪ ಮಾಡಿದ್ರೆ ಒಂಚೂರು ಪೀಸ್ ಆಗುತ್ತೆ ಮೈಂಡ್,
ಶಿವಪ್ಪನ ನೋಡಿದ್ರೇನೆ ಹಂಗೇನೆ. ಹಾಂ, ಪೀಸ್ ಪೀಸ್ ಅಲ್ಲ, ಪೀಸ್ ಆಗಿರುತ್ತೆ.
ಪೀಸ್ಫುಲ್ ಆಗಿರುತ್ತೆ, ಪೀಸ್ಫುಲ್.
ಚೆನ್ನಾಗಿದೆ ಅಲ್ಲ? ಅದೇ ನೋಡು, ಇದೆ ಪಾ, ನಾನು ಹೇಳ್ದಲ್ಲ. ಹಾಂ,
ಖಾ ಖಾ ಅನ್ಕೊಂಡು ಮೂರ್ ಜನ ಸೌಂಡ್ ಬೇರೆ, ಅಲ್ಲೆಲ್ಲಾರು ಸೈಲೆಂಟ್ ಆಗೋರೆ.
ಇಲ್ಲಿ ಚಿನ್ನೋ, ಇಲ್ಲಿಂದ ನಾವು ಇದಕ್ಕೆ ಹೋಗ್ಬೋದಾ? ಹತ್ರ ಯಾವ್ದಳು ಆರುಮುಖ ದೇವಸ್ಥಾನನೂ ಹತ್ರನೇ ಇರೋದು.
ಯಾವ್ದು ಅದು ಇದುವರೆಗೂ ನೋಡಿಲ್ಲ ನಾನು.
ಬಾ ಇವಾಗ ಹಂಗೆ ಹೋಗಿ ಕರ್ಕೊ ಹೋಗ್ತು. ನೋಡಿ ನೋಡಿ, ನಾನು ಚಿಕ್ಕ ವಯಸ್ಸಲ್ಲಿ ಬಂದಾಗ ಇದು ಮಾತ್ರ ಇತ್ತು, ಬೇರೆ ಏನಿದಿಲ್ಲ. ಈ ಚಿಕ್ಕ ಇಲ್ಲಿ ನೋಡಿ, ಇಲ್ಲೇ ನೋಡಿ, ನಮ್ಮ ಹಿಂದೂ ಫಸ್ಟು ಹಿಂದೂನಾ, ಇದು ಮುಸಲ್ಮಾನ್. ಓಕೆಯಾ? ಇಲ್ಲಿ ನೋಡಿ ಕ್ರಿಶ್ಚಿಯನ್. ಎಲ್ಲ ರಕ್ತ ಒಂದೇ, ಎಲ್ಲ ಉಸಿರಾಡೋದು ಒಂದೇ, ಎಲ್ಲರೂ ತಿನ್ನೋದು ಒಂದೇ. ಅದೇ ದೇವ್ರುಗಳ ಹೆಸರು ಹೇಳಿ ಹೇಳಿ ಸ್ವಲ್ಪ ಜನ ನಮ್ಮನೆ ಸಾಯಿಸ್ಬಿಡ್ತಾವ್ರೇನೋ. ಎಲ್ಲ ದೇವರು ಒಂದೇ, ಎಲ್ಲರೂ ಒಂದೇ ಹೇಳಿದ್ದು. ಯಾರಿಗೂ ಮೋಸ ಮಾಡಬೇಡಿ, ಕೆಟ್ಟದ್ದು ಮಾಡಬೇಡಿ, ಯಾರ ಹತ್ರ ಕಿತ್ಕೊಂಡು ತಿನ್ಬೇಡಿ, ಯಾರಿಗೂ ಅನ್ಯಾಯ ಮಾಡಬೇಡಿ. ತಂದೆ ತಾಯಿನೇ ದೊಡ್ಡ ದೇವರು ಅಂತ ಇವ್ರಿಗೂ ತಂದೆ ತಾಯಿನೇ ಅಲ್ವಾ ದೇವರು? ಅವರು ಅದೇ ಹೇಳೋದು, ತಂದೆ ತಾಯಿ.
ಹಾ, ಏನ್ ಮಾಡ್ತು? ಹಾ ಹಾ ಹಾ, ಹಂಗೆ ಅಪ್ಪ ಹೆಂಗೆ? ಹೌದಾ? ಓಕೆ ಬಾ. ರಾಣ ಸಿರಿ ಸಾಮ್ರಾಟ್ ಇಲ್ಲಿ.
ಬೇಡ ಅವಳಿಗೆ ಸಿರಿಗೆ, ಅವಳು ಹೇಳೋ ಮತ್ತೆ ಕೇಳಲ್ಲ.
ಸಿರಿಗೂ ಬೇಡ. ಏಯ್
ಬೇಡ ಬಿಡು, ಬೇಡ, ಅವಳು ಕೊಡಿಸ್ಬೇಡ. ಅವಳಂಗೆ ಬಿಸಾಕಿದಾಳೆ ಅಂದಮೇಲೆ ಬೇಡ, ಇದಿಲ್ಲೇ ಬಿದ್ದಿರ್ಲಿ.
ಬೇಡ, ಹೋಗಿ ಎತ್ಕೋ ಹೋಗು.
ಅದಕ್ಕೆ ಬಿಸಾಕ್ತಿ ಇನ್ನೊಂದ್ಸಲ?
ನೋ ನೋ ನೋ
ಇಲ್ಲ ಅನ್ನು, ನೋ ಅನ್ನು, ಬಿಸಾಕಲ್ಲ ಅನ್ನೋ.
ನೋ ಸೊಪ್ಪು ಡ್ಯಾಡಿ.
ಹಾ, ಇನ್ನೊಂದ್ಸಲ ಬಿಸಾಕ್ತೀಯಾ? ಬಿಸಾಕ್ತೀಯಾ?
ದೀಪಕ್ ಬರ್ತ್ಡೇಗೆ ವಿಶ್ ಮಾಡಕ್ ಬಂದವ್ರೆ, ವಿಶ್ ಮಾಡು.
ಏ ಅಲ್ಲಿಗೆ ಹೋಗು, ದೀಪ ಸ್ಟ್ಯಾಂಡ್ ತಗೋ.
ಹಾಂ, ದೀಪಮ್ಮನಿಗೆ ವಿಶ್ ಮಾಡಿಗೆ.
ಹೋಗು ಹೋಗು, ಬೇಗ ಬೇಗ ಹೋಗು.
ಹ್ಞೂ ಹ್ಞೂ ಅದಕ್ಕೆ ನೋ.
ನನಗೆ ವಿಶ್ ಮಾಡಕ್ ಬಂದಿರೋದು ಅವಳು.
ಹೌದಾ?
ನನ್ನ ಮೇಲೆ ಲವ್ ಜಾಸ್ತಿ
ಕಣ್ಣೀರು ಆಗ್ತೈತೆ ನೋಡು.
ನೋಡು, ಅಳ್ದು
ಕೇಕ್ ಕಟ್ ಮಾಡಕ್ ಕರ್ದಿಲ್ಲ ನೀನೆಂತ ಫ್ರೆಂಡು ಅಂತ.
ಟ್ರೀಟ್ ಕೊಟ್ಟಿಲ್ಲ ಅಂತ.
ಕೊಡ್ಬೇಕಲ್ವ ದೀಪು?
ಕೊಡ್ತಿದ್ದೆ ಅದು ಅವಾಗ ಇನ್ನೊಂದ್ ಸ್ವಲ್ಪ ಹೊತ್ತು ಬಂದಿದ್ದು, ತಿನ್ನಲ್ವಲ್ಲ ಅದು.
ತಿನ್ನುತ್ತೆ.
ಅಲ್ಲಿ ಇನ್ನೊಂದು ಕಾಮಿಡಿ ಆಯ್ತು ಗೈಸ್, ಏನಂದ್ರೆ ದೇವಸ್ಥಾನದಲ್ಲಿ ಪಾಪ ಯಾರೋ ಇಬ್ರು ಹುಡುಗಿರ್ ಅನ್ಸುತ್ತೆ, ಅವರು ಅಲ್ಲಿದ್ರು. ನಮ್ಮನ್ನ ನೋಡ್ಬಿಟ್ಟು, ನಮ್ಮ ಹಸ್ಬೆಂಡ್ನ ನೋಡ್ಬಿಟ್ಟು ನೀವೇನಂತ ಕೇಳಿದ್ರು, ಏನಂತ ಕೇಳಿದ್ರು ಅವರು, ನೀವು ಡ್ಯಾನ್ಸರ ಅಂತ ಕೇಳಿದ್ರು.
ನೀವು ಡ್ಯಾನ್ಸರ್
ನಮ್ಮ ಹಸ್ಬೆಂಡ್ಗೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು.
ನಂಗೆ ಡಗ್ಗನ್ಬಿಡ್ತು.
ಹಾ, ಡ್ಯಾನ್ಸರ, ನನ್ ಗಂಡನ ಡ್ಯಾನ್ಸರ್ ಅನ್ಬಿಟ್ರೆ ವಾವ್,
ಅಲ್ಲ, ನಾನು ಅದೇ ಹೇಳೋಣ ಅನ್ಕೊಂಡೆ. ನಾನು ಆಡೋ ಡ್ಯಾನ್ಸ್ ಏನೋ ನೀವು ನೋಡಿದ್ರೆ ಕಣ್ಣು ಹಿಂಗೋಗ್ಬಿಡುತ್ತೆ.
ಮೈಕಲ್ ಜಾಕ್ಸನ್ ಕೂಡ ಅದ್ರೋಗ್ಬಿಡ್ತಾರೆ ಚಿನ್ನ, ಅಥವಾ ಅದ್ರೋಗ್ಬಿಡ್ತಾರೆ ಗೈಸ್.
ನಾನು ಮೈಕಲ್ಲು ಜಾಕ್ಸನ್ನು, ನಾನು ಸೈಕಲ್ಲು ಓಡ್ಸೋನು ಅಂತ.
ಆ್ಯಂಡ್ ನೆಕ್ಸ್ಟ್ ನಾವು ಅಲ್ಲಿ ಓಂಕಾರ ಟೆಂಪಲ್ ಮುಗಿಸ್ಕೊಂಡು ನಾವು ಡೈರೆಕ್ಟ್ ಆರುಮುಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇದು ಅಷ್ಟೇ ಟೆಂಪಲ್ ನಾನು ನೋಡಿರಲಿಲ್ಲ. ಸೊ ಮನೆ ಪಕ್ಕದಲ್ಲೇ ಇದ್ಕೊಂಡು ನಾನು ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಇದೇ ಫಸ್ಟ್ ಟೈಮು. ಸೊ ಚೆನ್ನಾಗಿತ್ತು, ಒಂಥರ ಡೆಕೋರೇಟ್ ಎಲ್ಲ ಮಾಡಿದ್ರು, ಲೈಕ್ ಏನೋ ಪೂಜೆ ಇತ್ತು ಅನಿಸುತ್ತೆ. ಸೊ ಕಂಪ್ಲೀಟ್ ಡೆಕೋರೇಟ್ ಹೀಗೆ ಇರುತ್ತೋ ಅಲ್ಲಿ, ಇಲ್ಲ ಈಗ ಲೈಕ್ ಏನಾದ್ರು
ಅಜ್ಜ ಎಷ್ಟು ಮೆಟ್ಲಿದೆ ಅಜ್ಜ?
ಸಾವು
ಫಂಕ್ಷನಿಂದ ಮಾಡಿದಾರೆ ಏನೋ ನನಗೆ ಗೊತ್ತಿಲ್ಲ.
ಇದು ಹತ್ತಕ್ಕೆ ಗೈಸ್ ಸುಸ್ತಾಗೋಯ್ತು ನನಗೆ.
ಸೊ ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಇಷ್ಟ ಆಯಿತು ನನಗೆ ಟೆಂಪಲ್ಲು ಸಹ.
ಅದಕ್ಕೆ ಹೇಳೋದು ಮನುಷ್ಯ ಹೆಂಗಿರ್ಬೇಕು, ಬರೀ ಕಾರಲ್ಲಿ ಬೈಕಲ್ಲಿ ತಿರುಗು.
ಎಷ್ಟು ಮೆಟ್ಲಿದೆ ನೋಡಿ.
ಅಲ್ಲ ದೀಪು, ನಾನೇ ಫಸ್ಟ್ ಟೈಮ್ ಸಕ್ಕತ್ತಾಗಿದೆ ಅಲ್ಲ, ದೂರ ದೂರ ಎಲ್ಲೆಲ್ಲೋ ಓಡಾಡಿದ್ದೀವಿ.
ಇದು ಅಷ್ಟೇ, ಇದು ಫಸ್ಟ್ ಟೈಮೇ ಬಂದಿರೋದು ನಾನು. ಈ ಮೆಟ್ಲೆ ಹತ್ತಕ್ಕಾಗ್ತಾ ಇಲ್ಲ ನಂಗೆ,
ಬಾಮ ಕಾಲು ಪ್ರದಕ್ಷಿಣ
ಗೊತ್ತಾಯ್ತು.
ತಿಳಿಯಲಿಪ್ಪ. ಅಲ್ಲ, ನಾವು ಎಲ್ಲೆಲ್ಲೋ ಇರೋ ದೇವಸ್ಥಾನಕ್ಕೆ ಓಡಾಡಿದೀವ, ತಮಿಳ್ನಾಡು, ಆಂಧ್ರ.
ಅಯ್ಯಯ್ಯೋ, ಆ ಆಂಟಿ ಬಿದ್ದೋದ್ರು, ಆ ಆಂಟಿ ಬಿದ್ದೋದ್ರು.
ಹಾಂ ಹೌದು. ಬಾ ಶಿವಪ್ಪ, ಆಂಟಿ ಒಳ್ಳೆ ವಿಡಿಯೋ ಕೊಡಪ್ಪ.
ಆ್ಯಂಡ್ ನಾನು ಇದೇ ಹೇಳಿದ್ದು, ತುಂಬ ಅಂದರೆ ತುಂಬಾ ಡೆಕೋರೇಷನ್ ಮಾಡಿದರು. ಲೈಕ್ ಒಳಗಡೆ ಎಲ್ಲ ಕಂಪ್ಲೀಟ್ ಫ್ಲವರ್ ಡೆಕೋರೇಷನ್ಸ್ ಎಲ್ಲ ಸಖತ್ತಾಗಿ ಮಾಡಿದರು. ಬಟ್ ಆರುಮುಗ ಟೆಂಪಲಲ್ಲಿ ಇದೇ ರೀತಿ ಮಾಡಿರ್ತಾರೋ ಎನಿ ಟೈಮ್ ಅಂತ ನನಗೆ ಗೊತ್ತಿಲ್ಲ. ಸೊ ಯಾರಾದರೂ ಗೊತ್ತಿದ್ದರೆ ನಾನು ಕಮೆಂಟ್ ಮಾಡಿ, ಬಟ್ ನನಗೆ ಗೊತ್ತಿಲ್ಲ.
ಚೈಲ್ಡ್ ತೆಗಿಬಾರ್ದು ಸಿರಿ.
ನಾನು ಅಂದ್ಕೊಂಡೆ ಲೈಕ್ ಏನೋ ಒಂದು ಲೈಕ್ ಪೂಜೆ ಗೀಜೆ ಸ್ಪೆಷಲ್ಸ್ ಪೂಜೆ ಆ ಥರ ಏನಾದ್ರು ಇತ್ತು, ಇಲ್ಲ ದಿವಾಲಿ ಟೈಮಲ್ಲಿ ಏನಾದರೂ ಈ ಥರ ಮಾಡಿದ್ರು ಏನೋ ಎತ್ತ ಅಂತ ಗೊತ್ತಿಲ್ಲ.
ವಾವ್, ಏನ್ ಸಖತ್ತಾಗಿ ಡೆಕೋರೇಟ್ ಮಾಡಿದ್ದಾರೆ.
ಬಟ್ ತುಂಬ ಕಲರ್ಫುಲ್ಲಾಗಿ ಮಾಡಿದರು, ಸಖತ್ತಾಗಿತ್ತು.
ಹೈ, ಎಷ್ಟು ಕ್ಯೂಟಾಗಿ ಹೋಗ್ತಿದೆ.
ಬಾ ಬೇಗ.
ಆ್ಯಂಡ್ ಇಲ್ಲಿ ಗೈಸ್ ಗಣೇಶಂದು ವಿಗ್ರಹಗಳು ಎಷ್ಟು ಕಲೆಕ್ಷನ್ಸ್ಗಳಿತ್ತು ಗೊತ್ತಾ? ನಿಜವಾಗ್ಲೂ ನಾನು ಇಷ್ಟು ಕಲೆಕ್ಷನ್ಸ ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಅದು ಈ ಟೆಂಪಲ್. ನಿಜವಾಗ್ಲೂ ನಾನು ಇಷ್ಟು ಕಲೆಕ್ಷನ್ಸ್ಗಳಿರುತ್ತೆ ಗಣೇಶಂದಲ್ಲಿ, ಲೈಕ್ ಇಷ್ಟು ವೆರೈಟೀಸ್ ಆಫ್ ವಿಗ್ರಹಗಳಿರುತ್ತೆ ಗಣೇಶಂದು ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ತುಂಬಾ ತುಂಬಾ ಸಕ್ಕತ್ತಾಗಿ ಆರ್ಗನೈಸ್ ಮಾಡಿದರು. ಅದರೆಲ್ಲ ಕಂಪ್ಲೀಟ್ ಆಗಿನ ಕಾಲದಿಂದ ಯೂಸ್ ಮಾಡ್ಕೊಂಡು ಬಂದಂತಹ ಆ ಗಣೇಶನ ವಿಗ್ರಹಗಳು ಈಗಿನವರೆಗೂ ಇರುವಂಥದ್ದೆಲ್ಲನೂ ಕಂಪ್ಲೀಟ್ ಅಲ್ಲಿಟ್ಟಿದ್ರು.
ಎಲ್ಲ ಮಕ್ಕಳು ಕಾಣುತ್ತೆ. ಆರು ಮುಖದ
ಸಖತ್ತಾಗಿತ್ತು.
ಇಂತಾಯ್ತು ನಿಮ್ಮಮ್ಮ ಅದು ಅಲ್ಲಿ ಕಾಣ್ತಾಯ್ತಾ?
ಏ ನಮ್ ಕುಳ್ಮುಟೆ ಎಲ್ಲಿ?
ಅಲ್ಲಿ ಸ್ಟ್ರೈಟಾಗಿ ಅಲ್ಲಿ ಇತ್ತಿಲ್ವ ಕವರ್ ಇಟ್ಕೊಂಡು ಈಗ ಅಲ್ಲೇ ನೋಡಲ್ಲಿ
ಅಯ್ಯೋ, ಈ ಗಿಡ ಅಡ್ಡ ಐತೆ ನೋಡಿ ಗೀಸ್, ನಮ್ಮಮ್ಮ ಅಲ್ಲಿ ಇದ್ದಾರೆ.
ಅಲ್ಲಿ
ಆ ಕಡೆ ಹೋಗ್ಬಿಡ್ತು.
ಅಲ್ಲಿ ಕಾಣ್ತಾ ಇದೆ. ಹಾ, ಆ ಕಡೆ ಹೋಗ್ಬಿಡ್ತು. ಈ ಕುಳ್ಮೂಟೆ ಅಂದಲ್ಲ, ಅದಕ್ಕೆ ಕಣ್ಣಿಡ್ಬಿಡ್ತು. ನೀನು ಏ ಕುಳ್ಮೂಟೆ ಅಂದಲ್ಲ, ಅದಕ್ಕೆ ಕಣ್ಣಿಟ್ಬಿಡ್ತು. ಏನು
ಗೈಸ್, ಈಗ ನಮ್ಮ ಜೊತೆಯಲ್ಲಿ ಇದ್ದಾರೆ ಕುಳ್ಳು ಮೂಟೆ ಅವರು.
ನಮ್ಮ ಕುಳ್ಮೂಟೆ ಇವರು.
Hi madam.
Hi.
ಆಯ್, ನಾನು ಕುಳ್ಮೂಟೆ ಅಂತ. ನಾನು ಹುಟ್ಟಿದ್ದು ಅಯ್ಯೋಯ್ಯೋ ಬೇಬಿ ಆಯ್ತು, ಕುಳ್ಮೂಟೆ, ಆಮೇಲೆ ಮಚ್ಚ ಆಯ್ತು, ಶಿಷ್ಯ ಆಯ್ತು, ಗುರು ಆಯ್ತು, ಗುರು ಹೋಗ
ಏನೇನೋ ಹೆಸರು ಇಡ್ತಾರಪ್ಪ ನನಗೆ. ಗೋಬಿ ಆಯ್ತು, ಆಮೇಲೆ ಬೇಬಿ ಆಯ್ತು, ಆಮೇಲೆ ಕುಳ್ಮುಟೆ ಆಯ್ತು, ಆಮೇಲೆ ಮಚ್ಚ ಆಯ್ತು, ಆಮೇಲೆ ಶಿಷ್ಯ ಆಯ್ತು, ಏನೋ ಗುರು ಆಯ್ತು, ಆಮೇಲೆ ಇನ್ನೇನೋ ಲಾಸ್ಟಲ್ಲಿ ಇನ್ನೂ ಅಜ್ಜಿನೇ ಅಂತ ಬರೋದು. ಅಜ್ಜಿನೇ ಆಗ ಫಸ್ಟ್ ಅಜ್ಜಿನೇ, ಸ್ಟಾರ್ಟಿಂಗ್ ಅಜ್ಜಿನೇ.
ಅಜ್ಜಿನೇ ಆಗಾಯ್ತು. ಅದೇ ಸ್ಟಾರ್ಟಿಂಗು.
ಇವಾಗ ಆ ಥರ ಕರಿತಾ ಇರೋದು. ಇನ್ನ ಮತ್ತೆ ಮುಂದಕ್ಕೆ ಏನ್ ಬರುತ್ತೋ ಗೊತ್ತಿಲ್ಲ.
ಏನು ಟ್ರೀಟ್ ಇಲ್ವಾ ಅಮ್ಮ ನನ್ ಬರ್ಡೇಗೆ?
ಮಗನು
ಏನ್ ಕೊಡಿಸ್ತೀಯ?
ಕೊಡೋಣ ನಡಿಯಪ್ಪ,
ಕೊಡೋಣ ನಡಿಯಪ್ಪ, ಮಾಡೋಣ ನಡಿಯಪ್ಪ, ನೋಡೋಣ ಮಾಡ.
ಇವಾಗ ಕರ್ಕೊಂಡ್ ಹೋಗ್ತಾರದೇ ಅದಕ್ಕೆ, ನೀನ್ ಕೊಡಿಸ್ತೀಯ ಅಂತ.
ಹಾ, ಅದು ನಿಜ. ಹಾ ಅಪ್ಪ.
ಕೊಡ್ಸೋಣ ನಡಿ.
ಸೊ ಗೈಸ್, ನೆಕ್ಸ್ಟು ನಮಗೆ ಬೆಳಗ್ಗೆಯಿಂದ ಸುತ್ತಾಡಿ ಸುತ್ತಾಡಿ ಹೊಟ್ಟೆ ಎಲ್ಲ ಕವ ಕವ ಅಂತಿತ್ತು. ಸೊ ಮಾರ್ನಿಂಗ್ ತಿಂದಿದ್ದು, ಮಧ್ಯಾಹ್ನ ಅಲ್ಲಿ ಇಲ್ಲಿ ಅದು ಇದು ಸ್ನ್ಯಾಕ್ಸ್ ತಿನ್ಕೊಂಡ್ವಿ. ಸೊ ನಾವು ಡೈರೆಕ್ಟ್ ಇಲ್ಲಿ ನಾವಿವಾಗ ರೆಸ್ಟೋರೆಂಟಿಗೆ ಬಂದಿದ್ದೀವಿ ಡಿನ್ನರ್ ಮಾಡೋಣ ಅಂತ. ಸೊ ಈ ಒಂದು ರೆಸ್ಟೋರೆಂಟ್ ನೇಮ್ ಬಂದ್ಬಿಟ್ಟು ಕೊಕು ಕಿಚನ್ ಅಂತ. ಸೊ ಇದು ಬಂದ್ಬಿಟ್ಟು ಕತ್ರಗುಪ್ಪೆ ಬಿಗ್ ಬಜಾರ್ ಆಪೋಸಿಟಲ್ಲಿದೆ. ಸೊ ಇದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬಾ ಹೆಸರಾಂತ ಕಲಾವಿದ ಹೀರೋ ಅಂತಲೇ ಹೇಳ್ಬೋದು, ಸೃಜನ್ ಲೋಕೇಶ್ ಅವರು. ಆ ತಾಯಿ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅವ್ರ ತಾಯಿ ಅಲ್ಲಿ ಟಿವಿಲಿ ಕಾಣಿಸ್ತಾ ಇದ್ದಾರೆ. ಸೊ ಅವ್ರದ್ದು ಇದು ರೆಸ್ಟೋರೆಂಟು. ತುಂಬ ಅಂದರೆ ತುಂಬಾ ಸಖತ್ತಾಗಿತ್ತು ಡಿಶಸ್ಸು. ಆ್ಯಂಡ್ ನಾವು ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡ್ತಾ ಇದ್ದಂಗೆ ನನಗೆ ಈ ಒಂದು ರೆಸ್ಟೋರೆಂಟ್ ಬಗ್ಗೆ ತಿಳಿಯಿತು. ಸೊ ಇಲ್ಲಿ ವೆರೈಟೀಸ್ ಆಫ್ ನಾನ್ ವೆಜ್ ಡಿಶಸ್ಗಳನ್ನ ಮಾಡ್ತಾರೆ, ಇಲ್ಲಿ ತುಂಬಾ ಚೆನ್ನಾಗಿದೆ ಟೇಸ್ಟ್ ಅಂತ. ಸೊ ನಾವು ಸಹ ಟ್ರೈ ಮಾಡಬೇಕು ಅಂದ್ಬಿಟ್ಟು ನಾವು ಫ್ಯಾಮಿಲಿ ಬಂದಿದ್ವಿ. ತುಂಬಾ ತುಂಬಾ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ನಾವಿಲ್ಲಿ ಕೆಲವೊಂದಷ್ಟು ಐಟಮ್ಸ್ಗಳನ್ನ ತರಿಸ್ಕೊಂಡು ತಿಂದಿದ್ವಿ, ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ಸೊ ನೀವು ಏನಾದರೂ ನಿಯರ್ ಬೈ ಕತ್ರಗುಪ್ಪೆಯಲ್ಲಿ ಒಳ್ಳೆ ರೆಸ್ಟೋರೆಂಟ್ನ ನಾವು ಫ್ಯಾಮಿಲಿ ಸಮೇತ ತಿನ್ನಬೇಕು ಅಂತ ಏನಾದ್ರು ಅಂದ್ಕೊಂಡಿದ್ರೆ, ಸೊ ನೀವು ಇವರ ಒಂದು ರೆಸ್ಟೋರೆಂಟ್ನ ವಿಸಿಟ್ ಮಾಡ್ಬೋದು. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ ಗೈಸ್, ನಾವು ನಿಜ ನನ್ನ ಒಂದು ಜೆನ್ಯೂನ್ ಆಗಿ ನಾನು ಹೇಳ್ತಾ ಇರೋದು. ಸೊ ನಾನು ಹೋಗಿ ಅಲ್ಲಿ ಟೇಸ್ಟ್ ಮಾಡಿರೋದ್ರಿಂದ ಚೆನ್ನಾಗಿದೆ ಅಂದ್ಕೊಂಡು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಫೈನಲಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಮಕ್ಕಳು 3 ಜನಕ್ಕೂ ಐಸ್ ಕ್ರೀಮ್ ಬೇಕು ಅಂತಿದ್ರು. ಸೊ ಫೈನಲಿ ನಾವು ಐಸ್ ಕ್ರೀಮ್ನ ತಿಂದ್ವಿ, ಅದು ಸಹ ಚೆನ್ನಾಗಿತ್ತು. ತುಂಬ ಒಂಥರ ಹೈಜೀನ್ ಆಗಿದೆ, ತುಂಬ ಲೈಕ್ ಅಲ್ಲಿನ ಆ್ಯಂಬಿಯನ್ಸ್ ಎಲ್ಲ ಸಖತ್ತಾಗಿತ್ತು. ಸೊ ಯಾಕಂದರೆ ಬ್ಯಾಕ್ಗ್ರೌಂಡಲ್ಲಿ ಕಂಪ್ಲೀಟ್ ಮ್ಯೂಸಿಕ್ಗಳು ಹಾಕ್ಬಿಟ್ಟಿದ್ರು. ಸೊ ಹಾಗಾಗಿ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೀನಿ. ಸೊ ಒನ್ಸ್ ನೀವು ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ. ಒಂದ್ಸಲ ನೀವು ಸಹ ಫ್ಯಾಮಿಲಿ ಸಮೇತ ಹೋಗ್ಬೋದು.
ಜ್ಯೋತಿ ಹೇಳ್ಬಿಟ್ರೆ ಹಂಗೆ ಅದ್ರೋಗಿ ಅಯ್ಯೋ ಮಗಣೆ ನಿನಗಿಲ್ದಿರೋದ ಮಗಣೆ ಅಂತ ಹೇಳ್ಬಿಡ್ತೆ.
ಸೊ ಗೈಸ್, ಈಗ ಫೈನಲಿ ನಾವು ಊಟ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಹೋಗ್ತಾ ಇದೀವಿ. ಸೊ ಇವತ್ತಿನ ಡೇನ ನೋಡಿದ್ರಿ ಅಲ್ಲ, ನನ್ನ ಬರ್ಡೇದು ದಿನ. ನನ್ನ ಹಸ್ಬೆಂಡು ಆ ದೇವಸ್ಥಾನ, ಎರಡು ದೇವಸ್ಥಾನ ಸುತ್ತಿಸಿ ಆಮೇಲೆ ಒಂದ್ ಸ್ವಲ್ಪ ಶಾಪಿಂಗ್ ಇವಾಗ ಕರ್ಕೊಂಡೋಗಿ ಅಲ್ಲೊಂದೇನೋ ಒಂದು ತಗೊಂಡೆ, ಲೈಕ್ ಶಾರ್ಟ್ಸ್ ಟೈಪ್ ಬೇಕಿತ್ತು ನನಗೆ, ಅದನ್ನ ತಗೊಂಡು ಅದಾದ್ಮೇಲೆ ಎಲ್ಲೋಗಿದ್ವಿ, ಹಾ ಎರಡು ದೇವಸ್ಥಾನ ಆದ್ಮೇಲೆ ಆಮೇಲೆ ಡೈರೆಕ್ಟ್ ಊಟಕ್ಕೆ ಹೋಗಿ ಆ ಊಟ ನಾನ್ ವೆಜ್ ಚೆನ್ನಾಗಿದೆ. ಕೋಕುನ ಕುಕ್ಕುನ ಕುಕು ಸೃಜನ್ ಲೋಕೇಶ್ ಅವ್ರು ಇದಾರಲ್ಲ, ಅವ್ರದ್ದು ಹೋಟೆಲ್ ಚೆನ್ನಾಗಿತ್ತು, ಡಿಶಸ್ ಎಲ್ಲ
ಇದು ಕುಕ್ಕು ಕುಕ್ಕು. ಅದೇ ಏನಂದ್ರೆ ಊಟ ಎಲ್ಲ ಚೆನ್ನಾಗಿದೆ, ಪಾರ್ಕಿಂಗ್ ಜಾಗ ಇಲ್ಲ ಇಲ್ಲಿ.
ಹಾ ಎಲ್ಲ ಚೆನ್ನಾಗಿದೆ. ಪಾರ್ಕಿಂಗ್ ಒಂದ್ ಮಾಡ್ಬಿಟ್ರೆ ಪರವಾಗಿಲ್ಲ, ಯಾಕಂದ್ರೆ ಟೂ ವೀಲರ್ ಅಲ್ಲಿ ಹೋಗೋರ್ಗೆ ಆರಾಮ್ ಇರುತ್ತೆ.
ಯಾಕಂದ್ರೆ ಮೈನ್ ರೋಡಲ್ಲಿ ಕಾರಲ್ಲ
ಸ್ವಲ್ಪ ಕಾರಲ್ಲಿ ಹೋಗೋರು, ಮೇನ್ ರೋಡ್ ಅಲ್ಲಿ ಹೋಗೋರ್ಗೆ ಸ್ವಲ್ಪ ಮೇನ್ ರೋಡ್ ಅಲ್ಲೆಲ್ಲ ನಿಲ್ಸಕ್ಕಾಗಲ್ಲ. ನಾವು ಬಿಗ್ ಬಜಾರ್ ಅಲ್ಲಿ ಪಾರ್ಕಿಂಗ್ ಮಾಡಿ ಅಲ್ಲಿಂದ ಡೈರೆಕ್ಟ್ ಅಲ್ಲಿ ಹೋಗಿ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡ್ ಬಂದ್ವಿ ಗೈಸ್. ಚೆನ್ನಾಗಿತ್ತು, ಟೇಸ್ಟ್ ಮಾಡ್ಬೇಕು ಅಂತ ಅನಿಸ್ತು, ಯಾಕಂದ್ರೆ ರೀಲ್ಸ್ ಅಲ್ಲಿ ಸ್ಕ್ರಾಲ್ ಮಾಡ್ಬೇಕಾದ್ರೆ ಅದು ನಾವು ನೋಡಿದ್ದು. ಸೊ ಒಂದ್ಸಲ ನೋಡೋಣ, ಟ್ರೈ ಮಾಡೋಣ ಅನ್ಬಿಟ್ಟು ಇವತ್ತು ಹೋಗಿ ಅಲ್ಲಿ ಹೋಟೆಲ್ ಅಲ್ಲಿ ತಿಂದ್ವಿ. ಚೆನ್ನಾಗಿತ್ತು, ಇಷ್ಟ ಆಯ್ತು ನನ್ಗೂ. ನಮ್ಮ ಹೆಂಗಿತ್ತಮ್ಮ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯ್ತು. ನಿನಗೆ ಚಿನ್ನ?
ನನಗೆ ಇಷ್ಟ ಆಗಿಲ್ಲ ಚಿನ್ನ.
ಯಾಕೆ?
ನಿಮ್ಮದಿಯಾಗೆ ತೃಪ್ತಿಯಾಗೆ ತಿನ್ನಕ್ಕೆ ನಿಮ್ಮಮ್ಮ ಬಿಟ್ಟಿಲ್ಲ, ಅದ್ ಸಮೇತ ನೀನು ಕೂಡ ಬಿಟ್ಟಿಲ್ಲ.
ಯಾರನ್ನ ಹೇಳ್ಬಿಟ್ರೆ ಅಯ್ಯೋ
ತಿಂದಿದ್ದಲ್ಲೇ ತೃಪ್ತಿ ಅಂತ ಖುಷಿಯಾಗಿ ತಿಂದೆ. Thank you so much. ಈ ಕುಳುಮೂಟೆ ಇದ್ದ ಜಾಗದಲ್ಲಿ ನೆಮ್ಮದಿ ಊಟ ಮಾಡಕ್ಕಾಗಿಲ್ಲ.
ರಾಣ ಇವಾಗ ನನ್ ಮುದ್ದು ಮಗ ಹೋಗ್ತಾನೆ ಗೈಸ್ ಅವ್ರ ಮನೆಗೆ. ಇವಾಗ ಅವ್ರ ಮನೆಗ್ ಬಿಟ್ಬಿಟ್ಟು ಹೋಗ್ಬೇಕು ರಣಬೀರ್ ಸಿಂಗ್ಗೆ.
ರಣಬೀರ್ ಸಿಂಗು
ಚಿನ್ನಿ ಹೆಂಗಿತ್ತು ಮಗ್ನೆ ಊಟ?
ಹೇಳು ಚೆನ್ನಾಗಿತ್ತು ಅನ್ನೋ.
ಏನ್ ತಿಂದೆ? ಏನೇನ್ ತಿಂದೆ? ಆಮೇಲೆ
ಬೀರ ಇದು ಏನೋ ಏನು
ಇರು ಇರು, ಅವನು
ಚಪಾತಿ, ಆಮೇಲೆ ಬೂವ, ಆಮೇಲೆ ಐಸ್ ಕ್ರೀಮ್.
ಇಷ್ಟು ತಿಂದ ಮಗಣ, ಒಂದು ಚೂರು ನನಗೆ ಕೊಟ್ಟಿಲ್ಲಲ್ಲ ಮಗಣ ನೀವು
ಬಟ್ ಚೆನ್ನಾಗಿತ್ತು ಗೈಸ್, ಇಷ್ಟ ಆಯ್ತು. ಇಲ್ಲೇ ಕತ್ರಗುಪ್ಪೆ ಹತ್ರ ಇದ್ರೆ ಬಿಗ್ ಬಜಾರ್ ಅಪೋಸಿಟ್ ಇರೋದು ಅದು. ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ. ಫ್ಯಾಮಿಲಿ ರೆಸ್ಟೋರೆಂಟ್ ತರಾನು ಇದೆ ಅದು, ಆರಾಮಾಗಿ ಊಟ ಮಾಡ್ಕೊ ಬರ್ಬೋದು. ಇವಾಗ ನಮ್ಮ ರಣಬೀರ್ ಸಿಂಗ್ ಅವ್ರನ್ನ ಅವರ ಮನೆಗೆ ಬಿಟ್ಬಿಟ್ಟು ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಹೋಗ್ತಾ ಇರುವ.
ಮನೆಗೆ. ಏ ಯಾವ್ದೋ ಗಾಡಿ ಅದು, ಹೊಸ ಗಾಡಿ ಹೆಂಗೈತೆ?
ಸೊ ಗೈಸ್, ಫೈನಲಿ ಇವಾಗ ಮನೆಗೆ ರೀಚ್ ಆದ್ವಿ. ನನ್ನ ಗಂಡ ಅವರು, ನನ್ನ ಪತಿ ದೇವರು ಕೇಕ್ ತಗೊಬಂದಿದ್ದಾರೆ ಪುಟ್ಟದಾಗೆ, ನನಗೋಸ್ಕರ ಕೇಕ್ ಕಟ್ ಮಾಡ್ಸೋಕ್ಕೆ ಅಂತ ಅಲ್ವಾ ಚಿನ್ನ?
ಹೌದು.
ವಾವ್, ನನ್ನ ಫೇವ್ರೆಟ್ ತಗೊಬಂದ್ಬಿಟ್ಟಿದ್ದಾರೆ. ಯಾವುದು? Black forest.
ಹ್ಞೂ ವೈಸ್ಟ್ ಫಾರ್ ಏ ದೇವ್ ದೀಪಿಕಾ ಅಂತ ಹಾಕ್ತೆ.
ಏನಂತ ಹಾಕ್ಸಿದ್ಯಾ? ಏನಂತ ಹಾಕ್ಸಿದ್ಯಾ ಚಿನ್ನು?
ನಾ ದೀಪಿಕಾ ಡಾರ್ಲಿಂಗ್ ಅಂತ ಹಾಕ್ದೆ.
ದೀಪಿಕಾ ಅಂದೆ.
ಆ ಡಾರ್ಲಿಂಗ್ ಕಾಣಿಸ್ತಾ ಇಲ್ಲ ಯಾಕೆ?
ಯಾಕೆ ಎಲ್ಲ ಹಾಕ್ಸಿದ್ಯಪ್ಪ?
ಡಾರ್ಲಿಂಗ್ ನಾನೇ ತಾನೆ.
ಡಾರ್ಲಿಂಗ್ ಎಲ್ಲ ಹೋಯ್ತು ಗೈಸ್, ಯಾಕಂದರೆ ಮಕ್ಕಳಾಯ್ತಲ್ಲ, ಮಕ್ಕಳಾದ್ಮೇಲೆ ಡಾರ್ಲಿಂಗ್ ಗಿರ್ಲಿಂಗ್ ಎಲ್ಲ ಇದೆಲ್ಲ ಲವ್ ಮಾಡಬೇಕಾದ್ರೆ. ಆದರೂ ನನ್ನ ಗಂಡ ನೋಡಿ ಪಾಪ ಪುಟ್ಟದಾಗ ಒಂದು ಕೇಕ್, ಲಾಸ್ಟಲ್ಲಿ ನನ್ನ ಹೆಂಡತಿಗೆ ಒಂದು ಕೇಕ್ ಕಟ್ ಮಾಡ್ಸೋಣ ಅಂತ ಮಹಾರಾಜರು.
ಅಲ್ಲ ಅದೇ. Happy birthday to me.
Happy birthday to me, ನಂದು ಬರ್ಡೇ.
Happy birthday to me. ನಂದು birthday.
ಇವನ್ ಚಡ್ಡಿ ಹಾಕಲ್ಲ ಮಗಿ.
ಅನ್ಸ್ಲಾ?
Okay.
ಏ ಇದು ಬೇಡ ಚಿನ್ನ.
ಚಿನ್ನು ಮಗ ಎತ್ತು.
Happy birthday to you, happy birthday to you, happy birthday, happy birthday, happy birthday Deepamma. ಹಾಂ,
ದೀಪು ಅನ್ನಮ್ಮ. ದೀಪು
ಟೀಪು ಇರು, ನಾನು ಕಟ್ ಮಾಡ್ತೀನಿ ಚಿನ್ನಿ.
ಚಿನ್ನ ಇರಲಿ, ಚಿನ್ನು ಕಟ್ ಮಾಡ್ಲಿ.
ಇರು ಇರು ಇರು, ತಿನ್ನಿಸ್ತೀನಿ.
ನನ್ನ ಮಗ ಕೇಕ್
ಓಕೆ,
ಇಲ್ಲಿ ಬಾ,
ಕೈಯಲ್ಲೇ ಕಟ್ ಮಾಡಿ ತಿನ್ಬಿಡ್ತಾನೆ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ಸಾಮ್ರಾಟ್.
ಇಲ್ಲಿ ಇಲ್ಲಿ ಬಾ, ಈ ಕಡೆ ಬಾ. ಸ್ವಲ್ಪ ಅಷ್ಟು ಸಾಮ್ರಾಟ ತಿನ್ಸ.
ಹಾಂ, ಫಸ್ಟು ಸಿರಿನೇ ಬಂದು, ಈಗ ಚಾಮ್ಲಾಟ, ಈಗ ಗೋಬಿ ಕುಳು
ಕೊಚ್ಚ ಕೊಚ್ಚ. ಇವಾಗ ಗೋಬಿ ಮಾರೋರು. ಕುಳುಮೂಟೆ
ಬಾ ಕುಳುಮುಟ್ಟೆ.
ವಾ ಕುಳುಮೂಟೆ.
ಸಾರಿ ಗೈಸ್, ಏನು ಅನ್ಕೋಬೇಡಿ. ಆಮೇಲೆ ನಿಮ್ಮ ಅಮ್ಮಂಗೆ ಏನು ಇಷ್ಟು ಹೀಯಾಳ್ಸ್ತೀರಾ ನೀವು ಅಂತ. ನಮ್ಮ ಅಮ್ಮಿಗೆ ನಾವು ಅದು ಮುದ್ದಾಗಿ ಕರೆಯುವಂತಹದ್ದು ಕುಳುಮೂಟೆ ಅಂತ. ಬಾ ಚಿನ್ನ.
ಹ್ಞೂ, ಇವಾಗ ಲಾಸ್ಟ್ ಫಿಗರ್ ನಾನು.
ಇರು ಇರು, ನಾನು ಕಟ್ ಮಾಡ್ತೀನಿ, ನಾನು ಫಸ್ಟ್ ತಿನ್ನಿಸ್ತೀನಿ. Okay, thank you so much ಚಿನ್ನ.
ಹ್ಞೂ,
ನನ್ನ ಬರ್ಡೇಗಂತೂ 12 ಗಂಟೆಗೆ ವಿಶ್ ಮಾಡಿಲ್ಲ, it's okay,
thank you.
ಕೇಕೆ ಕಾಣ್ತಾ ಇಲ್ಲ, ಸಿರಿ ಅಡ್ಡ.
ಪರವಾಗಿಲ್ಲ, ನಿಧಾನ ತಿನ್ಸು.
Happy birthday to you, love you.
Thank you so much, love you. Guys, ನಿಮಗೂ ಎಲ್ಲರಿಗೂ ಕೇಕ್ ಕಟ್ ಮಾಡಿ ಕೊಡ್ತೀನಿ, ಆದರೆ ನೀವು ತಿನ್ನೋಕ್ಕಾಗಿಲ್ಲ, ನಿಮ್ಮ ಬದಲು ನಾನೇ ತಿಂತೀನಿ.
ಏನಲ್ಲ ಹೇಳಿ. ಹ್ಯಾಪಿ ಬರ್ಡೇ ಅಮ್ಮ, ಅಮ್ಮಂದ ಹೆಸರು ಅದೆಲ್ಲ ಇಲ್ಲಿ ಇಟ್ಬಿಡು.
ಸೊ ಗೈಸ್, ಫೈನಲಿ ನನ್ನ ಹಸ್ಬೆಂಡು ಕೇಕ್ ಕಟ್ ಮಾಡಿಸಿ ನನ್ನ ಬರ್ಡೇ ಇವತ್ತು ಫಿನಿಶ್ ಮಾಡೋದು. ಇವತ್ತಿನ ದಿನ ಎಲ್ಲ ನೋಡಿದ್ದೀರ ನಾವು ಹೇಗೆ ಟೈಮ್ ಪಾಸ್ ಮಾಡಿದ್ವಿ.
ಅಲ್ಲ, ಇವ್ರದೆಲ್ಲ ಬರ್ಡೇ ಮಾಡಿ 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 ನನ್ನ ಬರ್ಡೇ ನನಗೆ ಮರ್ತೋಗ್ಬಿಡೈತೆ. ಅಲ್ಲ, ಕುಳುಮೂಟೆ ಬರ್ಡೇನು ಗ್ಯಾಪ್ನ ಇರುತ್ತೆ ಇವ್ರಿಗೆ, ನಮ್ಮ ಬರ್ಡೇ ಗ್ಯಾಪ್ನೇ ಇರಲ್ಲ.
ಇವ್ರ ಬರ್ಡೇ ಏಪ್ರಿಲ್ 5 ಗೈಸ್. ಕರೆಕ್ಟ್ 12 ಗಂಟೆಗೆ ನಾನು ವಿಶ್ ಮಾಡ್ತೀನಿ ಗೊತ್ತಾ? ಅದೇ ಹೇಳೋದು, ಹೆಂಡತಿಗಿರೋ ಲವ್ ಗಂಡಂಗಿರೋ ಲವ್ ಅಲ್ಲಿ ತುಂಬಾ ವ್ಯತ್ಯಾಸ, ಅಜ ಗಜಾಂತರ.
ಏ, ನಾನು ಸ್ವಲ್ಪ ಸ್ಯಾನಿಟೈಸರ್ ಹಾಕೊಂಡ್ಬಿಟ್ಟಿದ್ದೆ, ಅದರಿಂದ ಪಾವು ಮಗಿದ್ದೆ. 3 ಗಂಟೆಗೆ ಎದ್ದು ಮಾಡಿದ್ದೆ.
ಆಯ್ತಪ್ಪ, 2 ವರ್ಷದಿಂದ ಪಾಪ ಹುಡ್ದಾಗಿಂದ ಏನಿಲ್ಲ.
ಅವತ್ತು ಸ್ಯಾನಿಟೈಸರ್ ಹಾಕೊಂಡ್ಬಿಟ್ಟಿದ್ದೆ. ವರ್ಷ ವರ್ಷ ಸ್ಯಾನಿಟೈಸರ್ ಹಾಕ್ಬಿಡ್ತೀನಿ, ಯಾಕಂದ್ರೆ ಹ್ಯಾಪಿ ಬರ್ತ್ಡೇ ಟು ಮೀ.
ಸೊ ಗೈಸ್, ಫೈನಲಿ ನನ್ನ ಬರ್ಡೇ ಮುಗೀತು. ಸೊ ಯಾರ್ಯಾರೆಲ್ಲ ನನಗೆ ವಿಶ್ ಮಾಡಿದ್ದೀರಾ, thank you so much. ಎಲ್ಲ ನನ್ನ ಬರ್ಡೇಗೆ ವಿಶ್ ಮಾಡಿದ್ರಿ, ಅವ್ರಿಗೆಲ್ಲರಿಗೂ thank you so much. So video ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ ಇಷ್ಟೇ ಸೆಲೆಬ್ರೇಷನ್ ನನಗೆ ಒಂದು ದೊಡ್ಡ ಗಿಫ್ಟು, ನನಗೊಂದು ಸೆಲೆಬ್ರೇಷನ್ ಅಂದರೆ ನನ್ನ ಎರಡು ಮಕ್ಕಳು, ನನ್ನ ಹಸ್ಬೆಂಡು, ಆಮೇಲೆ ಜೊತೆಗೆ ನಮ್ಮಮ್ಮ ನನ್ನ ಜೊತೆಲೇ ಇದ್ದಾರೆ. ನಮ್ಮ ಮಮ್ಮಿ ಇವಾಗ ನನ್ನ ತಂಗಿ ಇಲ್ಲ ಪಾಪ ದಿವ್ಯಾ.
ನಮ್ಮ ತಂಗಿ, ನನ್ನ ಮಗಳು ತಂಗಿ ಇಲ್ಲ.
ಆಮೇಲೆ ನಮ್ಮ ಪಾಪ, ನಮ್ಮ ಮಗ, ನಮ್ಮ ರಾಣನ ಬಿಟ್ಬಿಟ್ಟು ಬಂದ್ವಿ. ಬೆಳಗ್ಗೆಯಿಂದ ಇವಾಗವರೆಗೂ ಜೊತೆಲೇ ಇದ್ದ. ಕೇಕ್ ಕಟ್ ಮಾಡೋ ಟೈಮಲ್ಲಿ ಇರಲಿಲ್ಲ, ಯಾಕಂದ್ರೆ ಅವ್ನು ಬೆಳಗ್ಗೆ ಸ್ಕೂಲ್ ಇದೆ ಅವನಿಗೆ. ಬೆಳಗ್ಗೆ 8, 8:30ಗೆಲ್ಲ ಅವನು ಸ್ಕೂಲ್ ಹತ್ರ ಇರಬೇಕು. ಲೈಕ್ 8:30 ಒಳಗಡೆ ಸ್ಕೂಲಲ್ಲಿ ಇರಬೇಕು. ಆ್ಯಂಡ್ ಹೋಮ್ವರ್ಕ್ ಬೇರೆ ಬರ್ಸ್ಬೇಕು. ಹಾಗಂತ ನನ್ನ ಕೋ ಸಿಸ್ಟರ್ ಹೇಳ್ಬಿಟ್ಟು ಫೋನ್ ಮಾಡಿದರು. ಸೊ ಆರಾಮಾಗಿ ಕರ್ಕೊಬಾ ಅಂತ ಹೇಳಿದ್ಲು ಅವಳು. ಆ್ಯಂಡ್ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಕರ್ಕೊಂಡೋಗ್ಬಿಟ್ವಿ. ಈ ಪ್ಲ್ಯಾನಿಂಗ್ ನನಗೆ ಗೊತ್ತಿಲ್ಲ ನಾನು ಕೇಕ್ ಕಟ್ ಮಾಡ್ತೀನಿ ಅಂತ. ನನ್ನ ಹಸ್ಬೆಂಡು ಪ್ಲ್ಯಾನಿಂಗ್ ಇದು. ಸೊ ಫೈನಲಿ ಕೇಕ್ ಕಟ್ ಮಾಡಿಸಿ ನಂದು <laughs> ಬರ್ಡೇ ಈ ವರ್ಷ ಮುಗೀತು ಗೈಸ್. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ.
ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ please. Thank you so much.
<laughs> Love you all, bye.